ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಕ್ಟೋಬರ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ದಿನಗಳ ನಂತರ ಸಿಂಹ ರಾಶಿಯವರ ಜೀವನದಲ್ಲಿ ಇದೇ ನಡೆಯುತ್ತದೆ. ಇವರ ವೃತ್ತಿಯಲ್ಲಿ, ವ್ಯವಹಾರದಲ್ಲಿ ಹಾಗೂ ಉದ್ಯೋಗದಲ್ಲಿ ಭಯಂಕರವಾದ ಅದೃಷ್ಟ ಇವರನ್ನು ಹಿಂಬಾಲಿಸುತ್ತದೆ. ವಿಶೇಷವಾದ ದೈವಿಕ ಶಕ್ತಿ ಇವರನ್ನು ಕಾಪಾಡುವುದರ ಜೊತೆಗೆ ಇವರ ಮನೆಯಲ್ಲಿ ರಹಸ್ಯವಾಗಿ ನಡೆಯಬಹುದಾದಂತಹ ಬಹುದೊಡ್ಡ ಘಟನೆ ಯಾವುದು, ಸಿಂಹ ರಾಶಿಯವರು ಯಾವೆಲ್ಲ ರೀತಿಯ ಅದೃಷ್ಟವನ್ನು ಬರಮಾಡ್ಕೊಳ್ತಾರೆ, ಯಾವೆಲ್ಲ ಕಷ್ಟಗಳಿಂದ ಪಾರಾಗ್ತಾರೆ, ಯಾವ ರೀತಿ ಸಂಪತ್ತನ್ನು ಬರಮಾಡ್ಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನೆಲ್ನ ತಪ್ಪಿಸ್. ಹೌದು, ಸಿಂಹ ರಾಶಿಯವರೇ, ನಿಮಗೆ ನಾಳೆಯಿಂದ ನಿಮ್ಮ ಜೀವನದಲ್ಲಿ ಒಂದು ಸುವರ್ಣ ಅಧ್ಯಾಯ ಪ್ರಾರಂಭವಾಗುತ್ತದೆ. ಆ ದೇವತೆ ಜಗನ್ನಾಥಿಯಾದಂತಹ ಶ್ರೀ ಮಹಾಕಾಳಿಯ ದಿವ್ಯ ಸ್ವರೂಪವಾದ ಅದೃಷ್ಟ ನಿಮ್ಮ ಪಾಲಿಗೆ ದೊರೆಯುವಂತಹ ಸಂದರ್ಭ ಇದಾಗಿರೋದ್ರಿಂದ ನೀವು ಬಹಳಷ್ಟು ಅದೃಷ್ಟವನ್ನು ಕಂಡುಕೊಳ್ತೀರಾ. ಸೂರ್ಯದೇವರ ಕರುಣೆಯಿಂದ ನಿಮ್ಮ ಜೀವನವು ಅದ್ಭುತವಾಗಿ ಸುವರ್ಣವಾದ ಸಮಯ ಉಂಟಾಗುವ ಸಾಧ್ಯತೆ ಇದ್ದು, ಅಕ್ಟೋಬರ್ ತಿಂಗಳು ನಿಮಗೆ ಅದೃಷ್ಟದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕೇವಲ ಇದು ಆಕಾಶ ಘಟನೆಯಲ್ಲ, ನಿಮ್ಮ ಜೀವನದ ಹಾದಿಯನ್ನ ಬದಲಾಯಿಸಬಲ್ಲ ದೈವಿಕ ಕ್ಷಣವಾಗಿದೆ. ಅನೇಕ ಪ್ರಮುಖ ಜ್ಯೋತಿಷ್ಯ ವಿದ್ವಾಂಸರು ಮತ್ತು ವಿಚಾರವಾದಿಗಳು ಈ ಒಂದು ಸಂದರ್ಭದಲ್ಲಿ ಸಿಂಹರಾಶಿಯವರಿಗೆ ಬಹಳ ಶುಭವಾಗಲಿದೆ ಎಂದು ಹೇಳಿದ್ದಾರೆ. ನಿಖರವಾದ ಗಣಿತದ ಪ್ರಕಾರ ಇದು ನಿಮ್ಮ ರಾಶಿ ಚಿಹ್ನೆಯಾದ ಕನ್ಯಾ ರಾಶಿಯ ಎರಡನೇ ಮನೆಯಲ್ಲಿ ಸಂಭವಿಸುತ್ತದೆ. ಈ ಎರಡನೇ ಮನೆಯನ್ನ ಜ್ಯೋತಿಷ್ಯ ಪರಿಭಾಷೆಯಲ್ಲಿ ಧನಸ್ಥಾನ, ಕುಟುಂಬ ಸ್ಥಾನ ಎಂದು ಕರೆಯಲಾಗುತ್ತದೆ. ಇದರ ಅರ್ಥ ಈ ಒಂದು ವಿಶೇಷವಾದ ಸಕಾರಾತ್ಮಕ ಪರಿಣಾಮವು ನಿಮ್ಮ ಜೀವನದ ಈ ಮೂರು ಪ್ರಮುಖ ಅಂಶಗಳ ಮೇಲೆ ನೇರವಾಗಿ ಪರಿಣಾಮ ಬೀರಲಿದೆ. ಈ ಒಂದು ವಿಶೇಷವಾದ ಅಕ್ಟೋಬರ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ದಿನಗಳ ನಂತರ ನಿಮ್ಮ ಮನೆಯಲ್ಲಿ ಬಹಳ ಆಶ್ಚರ್ಯಕರವಾದ ಘಟನೆ ಕಾದಿರುತ್ತದೆ. ನಿಮ್ಮ ಜೀವನದ ಪ್ರಯಾಣವು ಹೇಗೆ ಹೊಸ ತಿರುವು ಪಡೆಯಲಿದೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ, ಕುಟುಂಬ ಸಂಬಂಧಗಳು ಮತ್ತು ನಿಮ್ಮ ಮಾತಿನ ಮೌಲ್ಯ ಎಲ್ಲವೂ ಹೊಸ ಎತ್ತರವನ್ನು ತಲುಪಲಿವೆ. ಈ ಅದ್ಭುತವಾದ ವಿಶ್ಲೇಷಣೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಯಾವುದೇ ಜಾಗವನ್ನು ಬಿಡದೆ, ತಪ್ಪದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಸಿಂಹರಾಶಿಯವರಿಗೆ ಕರ್ಮದ ಅಧಿಪತಿ ಶನಿದೇವರ ಮೇಲೆ ಪೂರ್ಣ ಗಮನವು ಮೀನಾ ರಾಶಿಯಿಂದ ಇರುತ್ತದೆ. ಈ ಒಂದು ಸಂದರ್ಭದಲ್ಲಿ ಗ್ರಹಗಳ ವಿಶೇಷವಾದ ಅದ್ಭುತವಾದ ಶಕ್ತಿಯನ್ನು ಸೃಷ್ಟಿಸುತ್ತದೆ ಮತ್ತು ಸಿಂಹರಾಶಿಯ ಜನರಿಗೆ ಅಸಾಧಾರಣವಾದ ಫಲಿತಾಂಶವನ್ನು ನೀಡಲಿದೆ. ಈ ಭಾಗಶಃವಾದ ವಿಶೇಷವಾದ ಸಂದರ್ಭದಲ್ಲಿ ಅಕ್ಟೋಬರ್ ಒಂಬತ್ತರಿಂದ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ವಿಶೇಷವಾದ ಸಮಯ. ಈ ರಾಶಿಯವರ ಜೀವನ ಅದ್ಭುತವಾದ ಪ್ರಯಾಣಕ್ಕೆ ಸಿದ್ಧವಾಗ್ತಾ ಹೋಗುತ್ತೆ. ದೈವಿಕ ಶಕ್ತಿ ನಿಮ್ಮನ್ನು ಎಚ್ಚರಗೊಳಿಸುತ್ತೆ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ರೀತಿಯ ಕಷ್ಟವನ್ನ ನೀವು ಎದುರಿಸುವಂತಹ ಸಾಮರ್ಥ್ಯವನ್ನ ನಿಮಗೆ ತಂದುಕೊಡುತ್ತೆ. ಈ ಸಂದರ್ಭದಲ್ಲಿ ನೀವು ಎಲ್ಲ ರೀತಿಯ ಅಡೆತಡೆಗಳು, ಶತ್ರುಗಳ ಕಾಟದಿಂದ ಹೊರಬರಬಹುದು. ವಿಶೇಷವಾದ ಶಕ್ತಿಗಳು ನಿಮ್ಮ ಜೀವನದಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಮೇಲೆ ಖಂಡಿತವಾಗಿಯೂ ಪ್ರಭಾವವನ್ನು ಬೀರುತ್ತೆ. ಜ್ಯೋತಿಷ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳಲಾಗುತ್ತಿರುವಂತಹ ವಿಶೇಷವಾದ ಒಂದು ಸಂಗತಿ ಅಂದರೆ ನಿಮ್ಮ ರಾಶಿಯವರಿಗೆ ಸಂಪತ್ತು ಮತ್ತು ಕುಟುಂಬದ ಸ್ಥಾನವಾದ ಎರಡನೇ ಮನೆಯಲ್ಲಿ ಈ ಒಂದು ವಿಶೇಷವಾದ ಸಂಗತಿ ನಡೆಯುತ್ತಿರೋದ್ರಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವಂತಿದೆ.
ಸಿಂಹ ರಾಶಿಯವರಿಗೆ ತುಂಬ ಅನುಕೂಲಕರವಾಗಿರುತ್ತೆ. ನೀವು ಅದ್ಭುತವಾದ ಉತ್ತಮ ಪರಿಣಾಮವನ್ನು ನೋಡಲಿದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ದಾನ ಧರ್ಮವನ್ನು ಮಾಡೋದ್ರಿಂದ ನಿಮ್ಮ ಜೀವನದ ಕರ್ಮ ಫಲಗಳನ್ನು ದೂರ ಮಾಡಿಕೊಳ್ಬಹುದು, ನೆಮ್ಮದಿಯನ್ನು ಕಂಡುಕೊಳ್ಬಹುದು. ಈ ಸಮಯದಲ್ಲಿ ನೀವು ಯಾವುದೇ ಸಂಘ ದೈವಿಕ ಪರಿಹಾರವನ್ನು ಮತ್ತು ಪೂಜೆಗಳನ್ನು ಮಾಡಿದರೂ ಸಹ ನೀವು ಶುಭದ ಫಲಿತಾಂಶವನ್ನು ನೂರು ಪಟ್ಟು ಹೆಚ್ಚಿಸಬಹುದು. ಈಗ ನಿಮ್ಮ ಅದೃಷ್ಟವು ನಿಮ್ಮ ಅಂಗೈಗೆ ಹೇಗೆ ಬರುತ್ತದೆ ಮತ್ತು ನಿಮ್ಮ ಜೀವನವನ್ನು ಹೇಗೆ ಉನ್ನತಿಸಬಹುದು ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ಜಗನ್ನಾಥ ಸೂತ್ರಧಾರಿ ಶ್ರೀರಾಮಚಂದ್ರ ನಿಮ್ಮ ಮನಸ್ಸಿನಲ್ಲಿ ಆ ನೆನಪನ್ನು ಇಟ್ಟುಕೊಂಡು ಜೈ ಶ್ರೀರಾಮ್ ಎಂದು ಪದೇ ಪದೇ ನೀವು ಧ್ಯಾನವನ್ನ ಮಾಡೋದ್ರಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ನಿಮ್ಮ ಜ್ಞಾನ ಉತ್ತಮವಾಗ್ತಾ ಹೋಗುತ್ತೆ. ಅಕ್ಟೋಬರ್ ಒಂಬತ್ತರಿಂದ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ನಿಮಗೆ ವಿಶೇಷವಾದ ಶಕ್ತಿಯ ಸಂಚಲನ ಮೂಡಿ ಬರುತ್ತದೆ. ಈ ಸಂದರ್ಭದಲ್ಲಿ ಬಹಳಷ್ಟು ಅನೇಕ ರೀತಿಯ ತೊಂದರೆಗಳನ್ನು ದೂರ ಮಾಡ್ಕೊಳ್ತೀರಾ. ಸಿಂಹರಾಶಿಯವರು ಜೀವನದಲ್ಲಿ ಏನು ಒಟ್ಟಿಗೆ ಬರುತ್ತಿಲ್ಲ ಎಂದು ಯಾವುದೇ ರೀತಿಯ ತೊಂದರೆಗಳು ಹೆಚ್ಚಾಗ್ತಾ ಇದೆ, ಯಾವ ರೀತಿ ಇದನ್ನೆಲ್ಲ ದೂರ ಮಾಡಿಕೊಂಡು ಅದೃಷ್ಟವನ್ನ ಪಡೆದುಕೊಳ್ಳೋದು ಅಂತ ಯೋಚನೆಯನ್ನ ಮಾಡ್ತಾ ಇದ್ರೆ ಈ ಸಂದರ್ಭದಲ್ಲಿ ಯೋಚಿಸುವ ಸಮಯವಲ್ಲ, ನೀವು ದೊಡ್ಡ ದೊಡ್ಡ ಲಾಭವನ್ನ ಪಡೆದುಕೊಳ್ಳುವಂತಹ ಸಂದರ್ಭವಾಗಿದೆ. ಇನ್ನು ಸಿಂಹರಾಶಿಯವರು ಈ ಒಂದು ಸಂದರ್ಭದಲ್ಲಿ ಏನೇ ಹಿಡಿದರೂ ಕೂಡ ಚಿನ್ನವಾಗುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅದ್ಭುತವಾದ ಫಲಿತಾಂಶ, ಅಪರೂಪದ ಒಂದು ಸಾಮಾನ್ಯ ದಿನಗಳಲ್ಲಿ ಮಾಡುವಂತಹ ಪರಿಹಾರಗಳನ್ನು ನೀವು ಅನುಸರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ವಿಭಿನ್ನವಾದ ಘಟನೆಗಳು ಜರುಗುತ್ತೆ. ನೀವು ಈ ಜೀವನದಲ್ಲಿ ಒಂದು ದೊಡ್ಡ ತಿರುವಾಗಲಿದೆ. ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಸಿಂಹ ರಾಶಿಯವರ ಬಗ್ಗೆ ನೀವು ಇತ್ತೀಚೆಗೆ ಎದುರಿಸುತ್ತಿರುವಂತಹ ಸಂಬಂಧಗಳ ಬಗ್ಗೆ ಮತ್ತು ನಿಮ್ಮ ಹಿಂದೆ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ವಿವರವಾಗಿ ಮಾತನಾಡೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮನ್ನು ಎದುರಿಸಲು ಉದ್ದೇಶವಲ್ಲ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು, ಮುಂಬರುವ ಸವಾಲುಗಳಿಗೆ ಸಿದ್ಧರಾಗಿಸಲು ಒಳ್ಳೆಯ ಸಮಯವನ್ನು ಬಳಸಿಕೊಳ್ಳುವುದು ದಿಕ್ಸೂಚಿಯಂತಿದೆ. ಸಿಂಹವು ಕಾಡಿನ ರಾಜ. ಆ ರಾಜ, ಆ ಧೈರ್ಯ, ಆತ್ಮವಿಶ್ವಾಸ ಮತ್ತು ಶಕ್ತಿ ನಿಮ್ಮ ರಕ್ತನಾಳಗಳಲ್ಲಿ ಹರಿಯುತ್ತದೆ. ಆ ಶಕ್ತಿ ನಿಮ್ಮ ನಡಿಗೆಯಲ್ಲಿ, ಮಾತಿನಲ್ಲಿ ಮತ್ತು ನಿಮ್ಮ ನೋಟದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ನಿಮ್ಮ ಆಕಾರವಾದ ಸೂರ್ಯ ವಿಶೇಷವಾಗಿ ಸಂದರ್ಭದಲ್ಲಿ ವಜ್ರದಂತೆ ಹೊಳೆಯುತ್ತಾನೆ. ಎಲ್ಲದ ಎಲ್ಲದರ ಕೇಂದ್ರೀಕೃತವಾಗಿರುವಂತಹ ಬೆಳಕನ್ನು ನೀಡುವುದು ಮತ್ತು ನಿಮ್ಮ ನೈಸರ್ಗಿಕ ಗುಣವು. ನೀವು ಎಲ್ಲಿದ್ದರೂ ಕೂಡ ವಿಶೇಷ ಆಕರ್ಷಣೆಯಿಂದ ಇರ್ತೀರಾ. ಒಂದು ಉತ್ಸಾಹವಿರುತ್ತದೆ. ಜನರಲ್ಲಿ ಎಲ್ಲರ ಗಮನವು ನಿಮ್ಮ ಮೇಲೆ ಬರುತ್ತದೆ. ಅದಕ್ಕಾಗಿ ನೀವು ಹೆಚ್ಚು ಪ್ರಯತ್ನ ಪಡಬೇಕಾಗಿಲ್ಲ. ಇದು ನಿಮ್ಮಲ್ಲಿ ಹುಟ್ಟಿರುವ ಉಡುಗೊರೆ. ನಿಮ್ಮ ವಿಶಾಲ ಹೃದಯ. ನೀವು ಯಾವಾಗಲೂ ಇತರರಿಗೆ ಸಹಾಯ ಮಾಡುವುದರಲ್ಲಿ ಮುಂಚೂಣಿಯಲ್ಲಿ ಇರ್ತೀರಾ. ಕಷ್ಟದಲ್ಲಿದ್ದಾರೆ ಎಂದು ಗೊತ್ತಾದರೆ ಅದು ನಿಮ್ಮ ಶಕ್ತಿಗೆ ಮೀರಿದ ವಿಷಯವಾಗಿದ್ದರೂ ಸಹಾಯ ಮಾಡಲು ಹಿಂದೇಟು ಹಾಕೋದಿಲ್ಲ. ಅದಕ್ಕಾಗಿಯೇ ನಿಮ್ಮನ್ನ ಸ್ನೇಹಿತರು ಮತ್ತು ಪ್ರೀತಿ ಪಾತ್ರಗಳಾಗಿ ಹೊಂದಿರುವವರು ತುಂಬಾ ಅದೃಷ್ಟವಂತರು. ನೀವು ತುಂಬಾ ಪ್ರಾಮಾಣಿಕ ವ್ಯಕ್ತಿ ಮತ್ತು ನೀವು ಮೇಲ್ನೋಟಕ್ಕೆ ಒಂದೇ ಒಂದು ವಿಷಯವನ್ನ ಹೇಳಲು ಸಾಧ್ಯವಿಲ್ಲ. ಈ ಗುಣದಿಂದಾಗಿ ನಿಮಗೆ ಕೆಲವು ಸಮಸ್ಯೆಗಳು ಸಮಯಗಳಲ್ಲಿ ಎದುರಾಗುವಂತಹ ಸಾಧ್ಯತೆ ಇದೆ. ನಿಮ್ಮನ್ನು ಅರ್ಥ ಮಾಡಿಕೊಂಡವರೇ ನಿಮ್ಮನ್ನ ಜೀವನದುದ್ದಕ್ಕೂ ನಿಮ್ಮೊಂದಿಗೆ ಇರ್ತಾರೆ. ನಿಮಗೆ ಜೀವಕ್ಕಿಂತ ಗೌರವ ಮತ್ತು ಮನ್ನಣೆ ಮುಖ್ಯವಾಗಿ ನೀಡ್ತಾರೆ. ನೀವು ಮಾಡುವ ಕೆಲಸಕ್ಕೆ, ನೀವು ನೀಡುವ ಪ್ರೀತಿಗೆ ಪ್ರತಿಫಲಕ್ಕಾಗಿ ಹಣಕ್ಕಿಂತ ನೀವು ಗೌರವವನ್ನು ಬಯಸುತ್ತೀರಾ. ಈ ವಿಶೇಷವಾದ ವ್ಯಕ್ತಿತ್ವವು ನಿಮ್ಮನ್ನು ಅವಮಾನಿಸಿದವರು ಅಥವಾ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೂ ನೀವು ಹೊಗಳಿಕೆಯನ್ನು ಸಹಿಸೋದಿಲ್ಲ.
ಗಾಯವಾದಾಗ ಸಿಂಹದ ಹಾಗೆ ಗರ್ಜಿಸುತ್ತೀರಾ. ನಿಮ್ಮ ಸ್ವಾಭಿಮಾನಕ್ಕೆ ಹಾನಿಯಾದಾಗ ನಿಮ್ಮ ಪ್ರತಿಕ್ರಿಯೆ ಒಂದೇ ಆಗಿರುತ್ತದೆ. ನಾಯಕತ್ವದ ಗುಣ ನಿಮ್ಮ ರಕ್ತದಲ್ಲೇ ಇವೆ. ಈ ಒಂದು ಸಂದರ್ಭದಲ್ಲಿ ಮುನ್ನಡೆಯಲು ಸದಾ ಮುಂಭಾಗದಲ್ಲಿರುವಂತಹ ಕಾರ್ಯಕ್ರಮವನ್ನು ಆಯೋಜಿಸಲು ನಿಮಗಿಂತ ಸಮರ್ಥರು ಯಾರೂ ಇಲ್ಲ. ನಿಮ್ಮ ಸೃಜನಾತ್ಮಕತೆ ಮತ್ತು ಕಲಾತ್ಮಕ ದೃಷ್ಟಿಕೋನವು ಅಸಾಮಾನ್ಯವಾಗಿರುತ್ತದೆ. ಇಂತಹ ಅದ್ಭುತ ಗುಣಗಳೊಂದಿಗೆ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಕಳೆದ ಎರಡೂವರೆ ವರ್ಷದಲ್ಲಿ ಅಜ್ಞಾತ ತೊಂದರೆಗಳು ಉಂಟಾಗಿದೆ. ಆಗ್ರಹಿಸಲಾಗದಂತಹ ಹೋರಾಟ ನಿಮ್ಮಲ್ಲಿ ನಡೆಯುತ್ತಿದೆ. ನಾನು ಯಾರಿಗೂ ಅನ್ಯಾಯ ಮಾಡಲು ಸಾಧ್ಯವಿಲ್ಲ. ನನ್ನ ಕಠಿಣ ಪರಿಶ್ರಮಕ್ಕೆ ನನಗೆ ಅರ್ಹಪಟ್ಟ ಫಲಿತಾಂಶಗಳು ಏಕೆ ಸಿಗುತ್ತಿಲ್ಲ? ನನ್ನ ಜನರು ನನ್ನನ್ನು ಏಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ? ಈ ರೀತಿಯ ಪ್ರಶ್ನೆಗಳು ನಿಮ್ಮ ಮೆದುಳನ್ನು ಕೊರೆಯುತ್ತಲೇ ಇರುತ್ತದೆ. ನೀವು ಕೇಳಿದ್ದು ನಿಜ. ನಿಮ್ಮ ಜೀವನದಲ್ಲಿ ಕಠಿಣ ಪರೀಕ್ಷೆಯ ಕಾಲ ನಡೆಯುತ್ತಿದೆ. ಅದಕ್ಕೆ ಮುಖ್ಯ ಕಾರಣ ಶನಿಯ ಸಂಚಾರ. ಜ್ಯೋತಿಷ್ಯದಲ್ಲಿ ಇದನ್ನು ಎಂಟನೆಯ ಶನಿಯ ಪ್ರಭಾವ ಎಂದು ಕರೆಯಲಾಗುತ್ತದೆ. ಇದು ಜೀವನದಲ್ಲಿ ಪ್ರತಿಯೊಬ್ಬರು ಎದುರಿಸುವ ನಿರ್ಣಾಯಕ ಕ್ಷಣವಾಗಿದೆ. ಈ ಸಮಯದಲ್ಲಿ ಶನಿದೇವರು ನಿಮಗೆ ಕೆಲವು ಕಠಿಣ ಪಾಠಗಳನ್ನು ಕಲಿಸಲು ಮತ್ತು ಶುದ್ಧ ಚಿನ್ನದಂತೆ ಹೊಳೆಯಲು ಮಾಡಲು ಬರುತ್ತಾರೆ. ಈಗ ಈ ಎಂಟನೇ ಶನಿಯ ಪ್ರಭಾವದಿಂದ ನೀವು ಯಾವ ರೀತಿಯ ತೊಂದರೆಯನ್ನ ಎದುರಿಸುತ್ತೀರಿ ಎಂದು ನೋಡೋದಾದ್ರೆ, ನೀವು ಸ್ವಲ್ಪ ಸಮಯದಿಂದ ಮಾನಸಿಕವಾಗಿ ಶಾಂತಿಯ ಕೊರತೆಯನ್ನ ಹೊಂದಿದ್ದೀರಿ. ಯಾವುದೇ ಕೆಲಸದ ಬಗ್ಗೆ ಸರಿಯಾಗಿ ಗಮನವನ್ನು ಕೊಡಲು ಆಗ್ತಾ ಇಲ್ಲ. ಸಣ್ಣ ವಿಷಯಗಳಿಗೂ ಕಿರಿಕಿರಿ ಉಂಟಾಗುತ್ತದೆ, ಕೋಪ ಉಂಟಾಗ್ತಾ ಇದೆ, ಒಂಟಿತನ ಕಾಡ್ತಾ ಇದೆ. ನಿಮ್ಮ ಅನುಭವಗಳನ್ನು ಯಾರೊಂದಿಗೂ ಹಂಚಿಕೊಳ್ಳೋಕೆ ಆಗ್ತಾ ಇಲ್ಲ. ರಾತ್ರಿ ನೀವು ಸರಿಯಾಗಿ ನಿದ್ರೆ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಅಜ್ಞಾತ ಭಯ ಮತ್ತು ಆತಂಕಗಳು ನಿಮ್ಮನ್ನ ಕಾಡುತ್ತಿದೆ. ನೀವು ನಿಮ್ಮ ಸ್ವಂತ ಸಾಮರ್ಥ್ಯವನ್ನ ಅನುಮಾನಿಸಲು ಪ್ರಾರಂಭಿಸಬಹುದು. ನೀವು ಖಿನ್ನತೆಗೆ ಒಳಗಾಗಬಹುದು. ಇದೆಲ್ಲವನ್ನ ನಾನೇ ಮಾಡುತ್ತಿದ್ದೇನೆ ಎಂದು ಚಿಂತಿಸಬಹುದು. ರಾಜನಂತೆ ಬದುಕಬೇಕಿದ್ದರೂ ಕೂಡ ಈ ಸಮಯದಲ್ಲಿ ನಿಮ್ಮನ್ನ ಒಬ್ಬ ಸಾಮಾನ್ಯ ಸೈನಿಕನಂತೆ ಗುರುತಿಸಲಾಗುತ್ತಿರುತ್ತದೆ. ನಿಮ್ಮ ಸುತ್ತಮುತ್ತ ಎಷ್ಟೇ ಜನರಿದ್ದರೂ ನೀವು ಅಜ್ಞಾತ ಒಂಟಿತನವನ್ನು ಅನುಭವಿಸಿ ನಿಮ್ಮೊಳಗೆ ಮಂಥನಗೊಳಿಸುತ್ತಿದ್ದೀರಿ. ಇದು ನಿಮ್ಮ ತಪ್ಪಲ್ಲ, ಗ್ರಹಗಳ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಬಲವಾದ ಪರಿಣಾಮ ಬೀರುತ್ತದೆ. ಈ ಸಮಯದಲ್ಲಿ ನೀವು ಒಂಟಿಯಾಗಿ ಕುಳಿತು ಹಲವಾರು ಬಾರಿ ಅಳುತ್ತಿರಬಹುದು, ಯೋಚನೆ ಮಾಡ್ತಾ ಇರಬಹುದು, ನೋವನ್ನು ಉಂಟು ಮಾಡಿಕೊಳ್ಳುತ್ತಿರಬಹುದು. ಆದರೆ ನೀವು ನಿಮ್ಮೊಳಗೆ ಖಿನ್ನತೆಗೆ ಒಳಗಾಗಿರಬಹುದು. ನೀವು ಅನೇಕ ಆರ್ಥಿಕ ಹಿನ್ನಡೆಗಳನ್ನು ಸಹ ಎದುರಿಸಿರಬಹುದು. ಅನಿರೀಕ್ಷಿತ ವೆಚ್ಚಗಳು, ಸಮಯಕ್ಕೆ ಸರಿಯಾಗಿ ಹಣ ಸಿಗದೇ ಇರೋದು, ಹೂಡಿಕೆಯಲ್ಲಿ ನಷ್ಟಗಳು ಅಥವಾ ವ್ಯವಹಾರದಲ್ಲಿ ಅನಿರೀಕ್ಷಿತ ಅಪಾಯಗಳನ್ನು ಕಂಡುಕೊಳ್ಳದಿರಬಹುದು. ಇದೆಲ್ಲದಕ್ಕೂ ಕೂಡ ಹಣವು ನಿಮ್ಮ ಕೈಯಲ್ಲಿ ಉಳಿಯುತ್ತಿರೋದಿಲ್ಲ, ಅದು ನೀರಿನಂತೆ ಖರ್ಚಾಗುತ್ತಲೇ ಇರುತ್ತದೆ. ಒಂದು ಅಗತ್ಯವನ್ನು ಪೂರೈಸುವ ಮೊದಲು ಇನ್ನೂ ಹತ್ತು ಅಗತ್ಯಗಳು ನಿಮ್ಮ ಮುಂದೆ ಬರ್ತವೆ. ನೀವು ಹಣವನ್ನು ಎದುರಿಸಲು ಎರವಲು ಪಡೆಯಬೇಕಾದಂತಹ ಸಂದರ್ಭಗಳು ಇರಬಹುದು. ಇದು ನಿಮ್ಮ ಸ್ವಾಭಿಮಾನವನ್ನು ಹಾಳು ಮಾಡುತ್ತದೆ ಮತ್ತು ತೀವ್ರ ಮಾನಸಿಕ ಒತ್ತಡವನ್ನು ಉಂಟು ಮಾಡ್ತಾ ಇರುತ್ತೆ. ಕೆಲಸದಲ್ಲಿ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಸರಿಯಾದ ಮನ್ನಣೆ ಸಿಗದ ಕಾರಣ ಬಡ್ತಿಗಳು ವಿಳಂಬವಾಗ್ತಾ ಹೋಗುತ್ತೆ. ನಿಮಗಿಂತ ಕಡಿಮೆ ಸಾಮರ್ಥ್ಯ ಇರೋಂಥವ್ರಿಗೆ ಅವಕಾಶಗಳು ಬರ್ತಾ ಹೋಗುತ್ತೆ. ಇದನ್ನೆಲ್ಲ ನೀವು ನೋಡಿದಾಗ ತುಂಬಾ ನೋವನ್ನು ಅನುಭವಿಸ್ತೀರಾ. ಇನ್ನು ಅಕ್ಟೋಬರ್ ಒಂಬತ್ತರಿಂದ ಹನ್ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ನೀವು ಬಹಳಷ್ಟು ಈ ಕಷ್ಟಗಳಿಂದ ಹೊರಬರುವಂತಹ ಸಾಧ್ಯತೆ ಇದೆ. ಇದರಿಂದಾಗಿ ನೀವು ಧೈರ್ಯವನ್ನ ಮನಸ್ಸಿನಲ್ಲಿ ತೆಗೆದುಕೊಳ್ಬೇಕು, ಆತ್ಮವಿಶ್ವಾಸದಿಂದ ಇರಬೇಕು.
ನಿಮ್ಮದೇ ಆದ ಕಲ್ಪನೆ ಮಾಡುತ್ತಾ ಪ್ರಚಾರವನ್ನು ಮಾಡಿಕೊಳ್ಳುತ್ತಾ ನಿಮ್ಮ ಜೀವನದಲ್ಲಿ ನೀವು ಶ್ರಮಿಸಿ ಕೆಲಸಕ್ಕೆ ಕೊನೆ ಕ್ಷಣದಲ್ಲಿ ಎಲ್ಲ ಶ್ರೇಯಸ್ಸನ್ನು ತೆಗೆದುಕೊಳ್ತಾರೆ. ಈ ರೀತಿಯಾಗಿ ಇರ್ತಾ ಇರುವಾಗ ನೀವು ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಗಳಿಸಿಕೊಳ್ಳೋಕೆ ನಿಮ್ಮ ಬಗ್ಗೆ ನೀವು ಅಧಿಕಾರದ ಒಂದು ವಿಶೇಷವಾದ ಶಕ್ತಿಯನ್ನು ಹೊರಹೊಮ್ಮಿಸಬೇಕಾಗುತ್ತೆ. ಯೋಗ ಧ್ಯಾನವನ್ನು ಮಾಡೋದ್ರಿಂದ ಮನಸ್ಸು ಸ್ಥಿಮಿತವನ್ನು ಪಡೆದುಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ನೀವು ಆಶ್ಚರ್ಯಕರವಾದಂತಹ ಘಟನೆಗಳನ್ನು ಕಂಡುಕೊಳ್ಳಬಹುದಾಗಿದೆ. ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ದೂರ ಮಾಡಿಕೊಳ್ಳಬಹುದು. ಹಣಕಾಸಿನ ತೊಂದರೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಈ ಸಂದರ್ಭದಲ್ಲಿ ನೀವು ನಿರಾಸೆಯಾಗುವ ಅವಶ್ಯಕತೆ ಇಲ್ಲ. ಕತ್ತಲು ಎಷ್ಟು ಕಪ್ಪಾಗಿರುತ್ತದೋ ಅದೇ ರೀತಿ ಬೆಳಗ್ಗೆ ಅಷ್ಟು ಪ್ರಕಾಶಮಾನವಾಗಿರುತ್ತದೆ. ಶನಿದೇವರು ನಮ್ಮ ಶತ್ರುವಲ್ಲ, ಅವರು ಕಠಿಣ ಶಿಕ್ಷಕರು. ಅವರು ನಮ್ಮ ದುರಹಂಕಾರವನ್ನ ವಿಗ್ರಹಿಸಿ ನಮಗೆ ವಿಶೇಷವಾಗಿ ತಾಳ್ಮೆ, ಸಹಿಷ್ಣುತೆ ಮತ್ತು ನಮ್ರತೆಯನ್ನು ಕಲಿಸುತ್ತಾರೆ. ಈ ಸಮಯದಲ್ಲಿಯೇ ನಮ್ಮ ನಿಜವಾದ ಸ್ನೇಹಿತರು ಯಾರು ಎಂದು ನಮಗೆ ತಿಳಿಯುತ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಮ್ಮ ವಿಶ್ವಾಸದಾತುಗಳು ಯಾರು ಎಂದು ತಿಳಿಯುತ್ತಾ ಹೋಗುತ್ತೆ. ನಮ್ಮ ವಿಶ್ವಾಸಘಾತಕರು ಯಾರು ಎಂದು ತಿಳಿಯುತ್ತಾ ಹೋಗುತ್ತೆ. ನಮ್ಮ ಸಾಮರ್ಥ್ಯಗಳು ಯಾವುವು, ನಮ್ಮ ದೌರ್ಬಲ್ಯಗಳು ಯಾವುವು ಎಂದು ನಮಗೆ ಮನದಟ್ಟಾಗ್ತಾ ಹೋಗುತ್ತೆ. ಇದೇ ಕಾರಣದಿಂದಾಗಿ ಶನಿದೇವರು ಎಲ್ಲ ಕಷ್ಟವನ್ನ ನಮಗೆ ಕೊಟ್ಟು ನಮ್ಮನ್ನ ಬಲಪಡಿಸಲು ಮಾತ್ರವೇ ಬರ್ತಾರೆ. ಅನುಭವಗಳ ನಂತರ ನೀವು ಜೀವನವನ್ನ ನೋಡುವ ರೀತಿ ಬದಲಾಗ್ತಾ ಹೋಗುತ್ತೆ. ನೀವು ಹೆಚ್ಚು ಪ್ರಬುದ್ಧ, ಬುದ್ಧಿವಂತ ಮತ್ತು ಬಲಶಾಲಿ ಆಗ್ತಾ ಹೋಗ್ತೀರಾ. ಈ ಕಷ್ಟದ ಸಮಯವನ್ನ ದಾಟಲು ನೀವು ಮಾಡಬೇಕಾದದ್ದೆಲ್ಲ ಧೈರ್ಯಶಾಲಿಯಾಗಿರುವುದು ಅಷ್ಟೇ. ಸಿಂಹವು ಎಂದಿಗೂ ತನ್ನ ಧೈರ್ಯವನ್ನ ಕಳೆದುಕೊಳ್ಳೋದಿಲ್ಲ. ನೀವು ನಿಮ್ಮ ಮೇಲೆ ನಂಬಿಕೆಯನ್ನ ಹೊಂದಿರಬೇಕು. ಆಧ್ಯಾತ್ಮಿಕ ಚಿಂತನೆಯನ್ನ ಬೆಳೆಸಿಕೊಳ್ಳಬೇಕು. ನಿಮ್ಮ ನೆಚ್ಚಿನ ದೇವರಿಗೆ ಪ್ರಾರ್ಥಿಸಿ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಪ್ರತಿ ಶನಿವಾರ ಶನಿಗೆ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚೋದು, ನವಗ್ರಹ ದೇವಾಲಯಕ್ಕೆ ಭೇಟಿ ನೀಡುವುದು ನಿಮ್ಮ ಮಾನಸಿಕ ಶಾಂತಿಯನ್ನು ನೀಡುತ್ತಾ ಹೋಗುತ್ತೆ. ಹನುಮಾನ್ ಚಾಲೀಸ್ ಪಠಿಸುವುದರಿಂದ ನಿಮ್ಮ ಭಯ ದೂರವಾಗುತ್ತೆ ಮತ್ತು ನಿಮಗೆ ಸಾಕಷ್ಟು ಧೈರ್ಯ ಸಿಗ್ತಾ ಹೋಗುತ್ತೆ. ನಿಮ್ಮ ಆರೋಗ್ಯವನ್ನ ನಿರ್ಲಕ್ಷಿಸಬೇಡಿ. ಯೋಗ ಮತ್ತು ಧ್ಯಾನವನ್ನ ನಿಮ್ಮ ದೈನಂದಿನ ದಿನಚರಿಯಲ್ಲಿ ಭಾಗವಹಿಸಿಕೊಳ್ಳಿ. ಹಣದ ವಿಷಯಗಳಲ್ಲಿ ಎಚ್ಚರಿಕೆಯನ್ನ ಹೆಜ್ಜೆ ಇಡಬೇಕು. ಈ ಸಂದರ್ಭದಲ್ಲಿ ನಿಮ್ಮ ಭವಿಷ್ಯದಲ್ಲಿ ವಿಶೇಷವಾಗಿ ಎಲ್ಲವೂ ಅದ್ಭುತವಾಗ್ತಾ ಹೋಗುತ್ತೆ. ಶ್ರೀರಾಮನ ಒಂದು ವಿಶೇಷವಾದ ನಾಮಚರಣಗಳಿಂದ ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಬಹುದು. ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ತಾಳ್ಮೆಯಿಂದ ಇರಬೇಕು. ಸಮಯ ಎಲ್ಲದಕ್ಕೂ ಉತ್ತರವನ್ನು ಕೊಡ್ತಾ ಹೋಗುತ್ತೆ. ಈ ಹಂತ ಶಾಶ್ವತವಲ್ಲ. ಮೋಡಗಳು ಸೂರ್ಯನನ್ನ ಕೆಲವು ತೊಂದರೆಗಳನ್ನು ಉಂಟು ಮಾಡುತ್ತೆ, ನಂತರ ಸರಿಪಡಿಸುತ್ತಾ ಹೋಗುತ್ತೆ. ಕಾಲ ಕಾಲಕ್ಕೆ ಎಲ್ಲವೂ ಸರಿ ಹೋಗುವಂತಹ ಸಂದರ್ಭ ಬರ್ತಾ ಹೋಗುತ್ತೆ. ಸೂರ್ಯನು ತನ್ನ ಎರಡು ಪಟ್ಟು ತೇಜಸ್ಸಿನಿಂದ ಬೆಳಗುತ್ತಾನೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಈ ಕಷ್ಟಗಳು, ಮೋಡಗಳು ಸಹ ಶೀಘ್ರದಲ್ಲೇ ತೆಗೆದುಹಾಕಲ್ಪಡುತ್ತದೆ. ಒಂದು ದೈವಿಕ ಶಕ್ತಿ ನಿಮ್ಮನ್ನ ನೈಸರ್ಗಿಕ ಶಕ್ತಿ ಮತ್ತು ಆತ್ಮವಿಶ್ವಾಸದಿಂದ ಬೆಳಗಿ ನಿಮ್ಮ ಸಿಂಹಾಸನವನ್ನು ಹೇರುವ ದಿನ ದೂರವಿಲ್ಲ. ಈ ಪರೀಕ್ಷೆಯನ್ನ ಗೆದ್ದ ನಂತರ ನಿಮ್ಮನ್ನ ಸೋಲಿಸಬಲ್ಲ ಶಕ್ತಿ ಈ ಒಂದು ಜಗತ್ತಿನಲ್ಲಿ ಬೇರೆ ಯಾರಿಗೂ ಸಾಧ್ಯವಿಲ್ಲ. ಏಕೆಂದರೆ ನೀವು ಕೇವಲ ಸಿಂಹವಲ್ಲ, ಬೆಂಕಿಯ ಅಗ್ನಿ ಪರೀಕ್ಷೆಯನ್ನ ಎದುರಿಸಿದ ಅಜಯ ಸಿಂಹ ವಿಜಯದತ್ತ ದಿಟ್ಟ ಹೆಜ್ಜೆ ಇಡಿ. ಈಗ ವಿಷಯಕ್ಕೆ ಬರೋಣ. ಅಕ್ಟೋಬರ್ ತಿಂಗಳು ಒಂಬತ್ತರಿಂದ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ನೂತನವಾಗಿ ಒಂದು ಮಹತ್ತರವಾದ ತಿರುವು ಕಾದಿದೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಯಶಸ್ವಿಯಾಗ್ತಾ ಹೋಗ್ತೀರಾ. ಎಲ್ಲವೂ ಚಿನ್ನದಂತೆ ವಜ್ರದಂತೆ ಅದೃಷ್ಟ ದ್ವಿಗುಣಗೊಳ್ತಾ ಹೋಗುತ್ತೆ. ಎಂದೂ ಕೂಡ ಊಹಿಸಲಾಗದ ಅನಿರೀಕ್ಷಿತ ಪ್ರಗತಿ ಬರ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಬಾಕಿ ಇದ್ದ ಕೆಲಸಗಳು ಸಹ ಯಶಸ್ವಿಯಾಗಿ ಪೂರ್ಣಗೊಳ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಸದ್ಯದಲ್ಲೇ ಏಕಾಗ್ರತೆ, ವಾತ್ಸಲ್ಯ ಹೆಚ್ಚಾಗುತ್ತೆ ಮತ್ತು ಶುಭ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ನಿಮ್ಮ ಮಾತುಗಳು ಕುಟುಂಬದಲ್ಲಿ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಸಮಾಜದಲ್ಲಿ ಗೌರವವನ್ನು ಪಡ್ಕೊಳ್ತೀರಾ. ನಿಮ್ಮ ಸಲಹೆಗೆ ಎಲ್ಲರೂ ಗೌರವವನ್ನು ಕೊಡ್ತಾರೆ. ಮನೆಯ ಮಾತಿಗೆ ಸಂಬಂಧವಾಗಿರಬಹುದು. ಯಾವುದೇ ಒಂದು ಜಾಗರೂಕರಿಂದ ಎದುರಿಸುವಂತಹ ಒಂದು ಶಕ್ತಿಯನ್ನು ಪಡ್ಕೊಳ್ತೀರಾ. ಮನೆಯಲ್ಲಿ ಇರುವಂತಹ ನಾನಾ ರೀತಿಯ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತೀರಾ. ಈ ಸಂದರ್ಭದಲ್ಲಿ ಸಿಂಹ ರಾಶಿಯವರಿಗೆ ಅತ್ಯಂತ ವಿಶೇಷವಾದ ಸಂದರ್ಭವಾಗಿದ್ದು ನಿಮ್ಮ ಬೆಳವಣಿಗೆ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಭೌತಿಕವಾಗಿ ಮಾನಸಿಕವಾಗಿ ಸದೃಢರಾಗ್ತೀರಾ. ನಿಮ್ಮ ಜೀವನವನ್ನು ಸಂತೋಷಗೊಳಿಸಲು ನೀವು ಏನು ಮಾಡಬಹುದು? ಈಗ ಸಿಂಹ ರಾಶಿಯವರಿಗೆ ಕಾಯುತ್ತಿರುವಂತಹ ಅದೃಷ್ಟದ ಬಗ್ಗೆ ನೋಡೋದಾದರೆ ಈ ಒಂದು ಸಂದರ್ಭದಲ್ಲಿ ನೀವು ಸಕಾರಾತ್ಮಕವಾದ ಶಕ್ತಿಯನ್ನು ತುಂಬಿದರೆ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾಗ್ತಾ ಹೋಗುತ್ತೆ. ನೀವು ದೇವರ ಮೇಲಿಟ್ಟಿರುವಂತಹ ನಂಬಿಕೆಯನ್ನು ಎಂದಿಗೂ ಕೂಡ ಕಳೆದುಕೊಳ್ಬೇಡಿ. ನಿಮ್ಮ ಆತ್ಮವಿಶ್ವಾಸವನ್ನು ಬಿಟ್ಟುಕೊಡಬೇಡಿ. ನಿಮ್ಮ ಸ್ವಾಭಿಮಾನವೇ ನಿಮಗೆ ದೊಡ್ಡ ಒಂದು ಶಕ್ತಿಯಾಗಿರುತ್ತೆ. ಇದರಿಂದ ಎಲ್ಲ ಕೆಲಸವನ್ನು ನಿರ್ವಹಿಸಿ ಜಯಶೀಲರಾಗಿ. ಸಿಂಹ ರಾಶಿಯವರಿಗೆ ಅಕ್ಟೋಬರ್ ಒಂಬತ್ತರಿಂದ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಆಗಬಹುದಾದಂತಹ ವಿಶೇಷವಾದ ಘಟನೆ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.